ತಮ್ಮದಲ್ಲಿ ನೋಡಿಯೇ ನೀವೆಲ್ಲರೂ ಬಂದಿರ್ತೀರ. ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಎಲ್ಲರ ಮೇಲೆ ಕೂಡ ಇರಲಿ, ಎಲ್ಲರಿಗೂ ಒಳ್ಳೆಯ ಮನಸ್ಸು, ಒಳ್ಳೆಯ ಆರೋಗ್ಯ, ಸಂತೋಷ ಜೀವನ, ಅಷ್ಟೇ ಅಲ್ಲದೆ ಒಂದು ಜೀವನದಲ್ಲಿ ನೆಮ್ಮದಿ ಸಿಗಲಿ ಅಂತ ನಾನು ತಾಯಿ ಚಾಮುಂಡೇಶ್ವರಿ ಹತ್ರ ಬೇಡ್ಕೊಳ್ತೇನೆ. ಈ ತಮ್ನೇಲ್ ನೋಡಿ ಬಂದವರಲ್ಲಿ ಒಂದು ಮೂರು ಜನ ಕೆಟಗರಿಯನ್ನು ನೋಡ್ಬೋದು. ಯಾರು ಕೂಡ ಮನಸ್ಸೆಳೆಯೋದು ಅಂತ ಹೇಳಿದರೆ, ಈಗ ನೀವು ತಮ್ನೇಲ್ ನೋಡಿದ್ದೀರ ಅಂತ ಹೇಳಿದರೆ ನಮ್ಮಲ್ಲಿ ಒಂದು ಮೂರು ಕೆಟಗರಿ ಇರ್ತದೆ ಅಂತ ಹೇಳಿದರೆ, ತಾಯಿಯ ದರ್ಶನವನ್ನು ಮಾಡಿ ಬಂದವರು, ಇನ್ನು ತಾಯಿಯ ದರ್ಶನ ಮಾಡಬೇಕು ಅನ್ನೋ ತವಕದಲ್ಲಿ, ಇನ್ನೂ ಯಾವ ರೀತಿ ಅಂತ ಹೇಳಿದರೆ ತಾಯಿಗೆ ನಮ್ಮನ್ನು ನೋಡುವ ತವಕ ಅಂತ ಹೇಳಿದರೆ, ನಾವು ಯಾವುದೇ ದೇವಸ್ಥಾನಕ್ಕೆ ನೋಡಿ, ನಿಮಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೇನೆ ಇರ್ಬೋದು, ಅಥವಾ ನಾನು ಹೇಳಿದ ಮೇಲೆ ಕೂಡ ನಿಮಗೆ ಒಂದು ಅನುಭವಕ್ಕೆ ಬರ್ಬೋದು ಅಂತ ಹೇಳಿದರೆ, ನನ್ನ ಜೀವನದಲ್ಲಿ ಇದು ರಿಯಲೈಸ್ ಆಗಿದೆ ಅಂತ ಹೇಳಿದರೆ, ನಾನು ಕೂಡ ಬೇರೆ ಬೇರೆ ವಿಡಿಯೋ ನೋಡುವಾಗ ಓ ಹೌದಲ್ಲ ಇದೆಲ್ಲ ಅಂತ ಹೇಳಿ ನನಗೆ ಕೂಡ ಒಂದು ಭಾಸವಾಗ್ತದೆ. ಮನೆ ಹತ್ತಿರ ಇದ್ದ ಟೆಂಪಲಿಗೆ ಕೂಡ ನಮಗೆ ಹೋಗ್ಲಿಕ್ಕಾಗಲ್ಲ, ಅದೇ ಸಮಯ ಸಂದರ್ಭ ಅಂತ ಬಂದಾಗ ಆ ದೇವಸ್ಥಾನಕ್ಕೆ ಹೋಗ್ತೇವೆ ಅಂತ ಹೇಳಿ ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ಎಷ್ಟೋ ಜನ ಫ್ರೆಂಡ್ಸ್ ಆಗಿರಲಿ ಅಥವಾ ಫ್ಯಾಮಿಲಿ ಆಗಿರಲಿ, ಏನೋ ಒಂದು ಹೋಗಬೇಕು, ನಾನು ಅಲ್ಲಿ ಹೋಗಿ ದರ್ಶನ ಪಡಿಬೇಕು ಅಂತ ಹೇಳಿ ಎಷ್ಟೋ ಸತಿ ಅಂದ್ಕೊಂಡಿರ್ತೇವೆ. ಆದರೆ ಆಗೋದೇ ಇಲ್ಲ, ಏನಾದರೂ ಒಂದು ಅಡ್ಡಿ ಬರ್ತದೆ. ಒಳ್ಳೆಯ ಕಾರ್ಯಗಳ ಅಡ್ಡಿ ಬರ್ಬೋದು, ಕೆಟ್ಟ ಕಾರ್ಯಗಳ ಅಡ್ಡಿ ಬರ್ಬೋದು, ಅಥವಾ ನಮಗೆ ಹೋಗಲಿಕ್ಕೆ ಸಮಯನೇ ಸಿಗಲ್ಲ. ಯಾಕೆ ಅಂತ ಹೇಳಿದರೆ ಅದಕ್ಕೂ ಒಂದು ಕಾರಣ ಇದೆ. ತಾಯಿಗೆ ಮಕ್ಕಳನ್ನು ನೋಡುವ ತವಕ ತುಂಬ ಇರ್ತದೆ ಅಂತ ಹೇಳಿದರೆ, ಹೆಣ್ಮಕ್ಳಿಗೆ ಇನ್ನೂ ಹತ್ತಿರದಲ್ಲಿ ಗೊತ್ತಾಗ್ತದೆ, ಗಂಡು ಮಕ್ಕಳಿಗೆ ಇನ್ನೂ ಅದರಕ್ಕಿಂತ ಹೆಚ್ಚಾಗಿ ಅರ್ಥಕೊಂಡಿರ್ತಾರೆ. ಹೆಣ್ಣು ಹೆಣ್ಣನ್ನು ಅರ್ಥಕೊಳ್ಳೋದಕ್ಕಿಂತ ಹೆಣ್ಣು ಗಂಡನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಒಂದು ಎಂತ ಹೇಳ್ತಾರೆ, ಅಮೂಲ್ಯವಾದದ್ದು ಅಂತ ಹೇಳ್ಬೋದು. ಹಾಗಿದ್ರೆ ತಾಯಿಗೆ ನಮ್ಮ ಮಕ್ಕಳ ತವಕ ಅಂತ ಹೇಳಿದರೆ, ತಾಯಿಗೆ ನಮ್ಮ ನೋಡುವ ಬಯಕೆ ಇರ್ತದಂತೆ. ಯಾವುದೇ ಒಂದು ದೇವಸ್ಥಾನ, ನಾನು ಕಟೀಲಿದ್ದು ದೇವಸ್ಥಾನದ್ದು ಒಂದು ವಿಡಿಯೋ ಸಹ ಮಾಡಿ ಹಾಕಿದ್ದೇನೆ, ನೀವು ನೋಡ್ಬೋದು. ಅಷ್ಟೇ ಅಲ್ಲದೆ ಭಗವದ್ಗೀತೆಯು ಕೂಡ ನಾನು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇದ್ದೇನೆ. ಅಂತ ಹೇಳಿದರೆ ದೇವಸ್ಥಾನಕ್ಕೆ ನಮ್ಗೆ ಹೋಗಬೇಕು, ಅದೇ ದಾರಿಯಲ್ಲಿ ನಾವು ಸಾವಿರ ಸಲ ಹೋಗಿ ಬರ್ತೇವೆ. ಆದರೆ ನಮಗೆ ಆ ದೇವಸ್ಥಾನಕ್ಕೆ ಹೋಗಲಿಕ್ಕೆ, ತಾಯಿಯ ಆಶೀರ್ವಾದ ಪಡಲಿಕ್ಕೆ ಒಂದು ನಿರ್ದಿಷ್ಟ ಸಮಯ ಸಂದರ್ಭ ಬಂದಾಗ ಮಾತ್ರ ಸಾಧ್ಯ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಅದನ್ನು ಮೂಢನಂಬಿಕೆ ಅನ್ಕೋಬೋದು, ಇನ್ನೂ ಕೆಲವೊಬ್ರು ನಿಜ ಅನ್ಕೋಬೋದು. ಅವರವರ ತಕ್ಕ ಹಾಗೆ ನಾವು ಅವರನ್ನು ನಂಬಿ ಅಥವಾ ಇದೇ ನಿಜ ಅಂತ ಹೇಳಿ ಯಾರನ್ನು ಕೂಡ ಕೂರಿಸಿ ಪಾಠ ಮಾಡಲಿಕ್ಕಾಗಲ್ಲ. ಅದು ಕಾಲ ಕ್ರಮೇಣ ಅವರಿಗೆ ಅನುಭವ ಆದಾಗ ಮಾತ್ರ ಗೊತ್ತಿರ್ತದೆ. ನನಗೆ ಕೂಡ ಗೊತ್ತಿರಲಿಲ್ಲ, ಹೌದಲ್ವಾ ಅಂತ ಹೇಳಿ. ನಾನೊಂದು ಸಲ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತ ಹೇಳಿ ತ್ರೀ ಫೋರ್ ಇಯರ್ಸಿಂದನೂ ಅದೇ ಒಂದು ಪ್ಲೇಸಿಂದ ಒಂದು ನಾಲ್ಕೈದು ಅಥವಾ ಒಂದು ಒಂದು ಸಾವಿರ ಸತಿ ಅದೇ ಜಾಗದಲ್ಲಿ ಅಥವಾ ಅದೇ ಒಂದು ಹತ್ತಿರದಲ್ಲಿ ಹೋದರೆ ಕೂಡ ನನಗೆ ಆ ದೇವಸ್ಥಾನಕ್ಕೆ ಹೋಗಲಿಕ್ಕಾಗಿಲ್ಲ. ಯಾವಾಗ ಸಮಯ ಸಂದರ್ಭ ಬಂದಾಗ ನಾನು ಹೋಗಿ ದರ್ಶನ ಮಾಡಿ ಬಂದೆ. ಅದೇ ರೀತಿ ಚಾಮುಂಡೇಶ್ವರಿ ದೇವಿಯ ದ ದರ್ಶನಕ್ಕೆ ಕೂಡ ನಾನು ಅಷ್ಟೇ ವಿಡಿಯೋಗಳಲ್ಲೆಲ್ಲ ನೋಡ್ತಿತ್ತು. ಇವಾಗ ನಾವು ಹೋಗಬೇಕು ಅಂದ್ಕೊಂಡಾಗ ನಮ್ಮ ಮನಸ್ಸಲ್ಲಿ ಅದೇ ಇರ್ತದೆ, ಆ ದೇವಸ್ಥಾನಕ್ಕೆ ಹೋಗಬೇಕು, ಆ ಬಸವನನ್ನು ನೋಡಬೇಕು, ತೆಂಗಿನಕಾಯಿ ಕಟ್ಟಬೇಕು, ನಮ್ಮ ಒಂದು ಆ ತಾಯಿ ಆಶೀರ್ವಾದ ಪಡಿಬೇಕು ಅನ್ನೋದೇ ಒಂದು ಮನಸ್ಸಲ್ಲಿ ಇರ್ತದೆ. ಆಗ ವಿಡಿಯೋಗಳು ಬಂದಾಗ ನಾವು ಹೋಗಬೇಕು ಅಥವಾ ದರ್ಶನ ಪಡಿಬೇಕು ಅನ್ನುವಾಗ ನಮ್ಗೆ ಯಾವತ್ತೂ ಕೂಡ ಆಗಿಲ್ಲ. ಅದೇ ಒಂದು ವರ್ಷದ ಬಳಿಕ ನಾನು ತಾಯಿಯ ದರ್ಶನವನ್ನು ಮಾಡಿದ್ದೇನೆ.
ಹಾಗಿದ್ಮೇಲೆ ಯಾಕೆ ದೇವಸ್ಥಾನಕ್ಕೆ ಹೋದ್ಮೇಲೆ ಒಂದು ತೆಂಗಿನಕಾಯಿ ಕಟ್ತಾರೆ, ಆ ಬಸವನನ್ನು ನೋಡ್ತಾರೆ? ಹಾಗಿದ್ರೆ ದೇವರು ನಮ್ಮನ್ನು ನೋಡುವ ತವಕ ಅವರಿಗೂ ಕೂಡ ಇರ್ತದೆ. ಹಾಗಾಗಿ ನನ್ನ ಮಕ್ಕಳು ಬಂದಾಗ ತಾಯಿ ಹೇಗೆ ಹಂಬಲಿಸಿ ಕೂತಿರ್ತಾಳೆ. ಇವಾಗ ನೋಡಿ, ನಾವು ಕಾಲೇಜಿಗೆ ಹೋಗಿ ಬರೋ ತನಕ ನಮ್ಮ ತಂದೆ ತಾಯಿಯರಿಗೆ ಒಂದು ಹುಡುಗಿ ಆಗ್ಲಿ ಹುಡ್ಗ ಆಗ್ಲಿ ತುಂಬಾ ಒಂದು ಮನಸ್ಸಲ್ಲಿ ಯಾವಾಗ ನನ್ನ ಮಕ್ಳು ಬರ್ತಾರೆ, ಆ ಸಮಯ ಮೀರಿ ಹೋದಾಗ ಅವರಿಗೆ ತುಂಬಾ ಗಾಬರಿ ಆಗ್ತದೆ, ಎಲ್ಲಿ ಹೋದ್ರು ಮಕ್ಳು, ಇನ್ನೂ ಟೈಮ್ ಆಯ್ತು ಬರ್ಲಿಲ್ಲ ಅಂತ ಹೇಳಿ. ಅದೇ ರೀತಿ ಒಂದು ದೇವಿಗೆ ಕೂಡ ಅದೇ ರೀತಿ ನನ್ನ ಮಕ್ಕಳ ಸಮಯಕ್ಕೆ ಸಂದರ್ಭಕ್ಕೆ ಬಂದಾಗ ತಾಯಿಗೆ ಕೂಡ ತುಂಬಾ ಖುಷಿ ಆಗ್ತದೆ. ಆ ತಾಯಿ ನಮ್ಮನ್ನು ಕರ್ಸ್ಕೊತಾಳೆ. ನಾವು ದೇವರನ್ನು ನೋಡ್ಲಿಕ್ಕೆ ಹೋಗೋದಲ್ಲ, ದೇವರು ನಮ್ಮನ್ನು ನೋಡ್ತಾರೆ ಅನ್ನೋ ತವಕ ದೇವರಿಗೆ ಕೂಡ ಇರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಹಾಗಿದ್ರೆ ದೇವಸ್ಥಾನಕ್ಕೆ ಹೋದ್ಮೇಲೆ ನಾವು ಅಲ್ಲಿ ತುಂಬಾ ವಿಧ ರೀತಿಯ ಅಂತ ಅಂತ ಹೇಳಿದ್ರೆ ಒಂದು ತೆಂಗಿನಕಾಯಿ ಕಟ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಬಸವ ಕೂಡ ಇದೆ. ಆ ಬಸವದ್ರಲ್ಲಿ ಆ ಮೈ ಮೇಲೆ ನೀರ್ ಹಾಕೊಂಡು ಸ್ನಾನ ಮಾಡಿ ಕೂಡ ಹೋಗ್ಬೋದು, ಅಥವಾ ಅಲ್ಲಿ ಒಂದು ತೀರ್ಥ ಸ್ನಾನ ಮಾಡಿದ್ರ ಅಂತ ಹೇಳಿದ್ರೆ ಬಸವನ ಮುಂದೆ ಒಂದು ನಮಗೆ ಒಂದು ಕೊಡಪಾನದಲ್ಲಿ ಒಂದು ನೀರನ್ನ ಹಾಕ್ತಾರೆ ಅಂತ ಹೇಳಿದ್ರೆ ನಮ್ಮ ಪಾಪ ಪರಿಹಾರ ಆಗ್ತದೆ ಅಂತ ಹೇಳಿ ಅಂತ ಹೇಳಿದ್ರೆ ಅಲ್ಲಿ ಒಂದು ನೀರು ಸ್ನಾನ ಮಾಡಿದ್ಮೇಲೆ ನಮ್ಮಲ್ಲಿರುವ ರೋಗಗಳು ಹೋಗ್ತವೆ. ಅಷ್ಟೇ ಅಲ್ಲದೆ ಆ ನಮ್ಮಲ್ಲಿರುವ ಒಂದು ಕೆಟ್ಟ ಕರ್ಮಗಳು ಅಥವಾ ಕೆಟ್ಟ ಕಣ್ಣುಗಳು ಅಥವಾ ಕೆಟ್ಟ ದೃಷ್ಟಿ ಅಂತಾನೆ ಹೇಳ್ಬೋದು, ಅದನ್ನೆಲ್ಲ ಒಂದು ಹೊಗಲಾಡಿಸುವ ಶಕ್ತಿ ಆ ಪವಿತ್ರ ನೀರಿನಲ್ಲಿದೆ. ಅಷ್ಟೇ ಅಲ್ಲದೆ ತೆಂಗಿನಕಾಯಿ ಯಾಕೆ ಕಟ್ತಾರೆ ಅಂತ ಹೇಳಿ ತುಂಬಾ ಜನ ತೆಂಗಿನಕಾಯಿ ಕಟ್ತಾರೆ. ನೀವು ದೇವಸ್ಥಾನದಲ್ಲಿ ಅಥವಾ ಯೂಟ್ಯೂಬ್ ವಿಡಿಯೋಸ್ ಅಲ್ಲೆಲ್ಲ ಬಂದಾಗ ನೀವು ನೋಡ್ಬೋದು ಆ ತೆಂಗಿನಕಾಯಿನ ಕಟ್ಟೋದು ಯಾಕೆ ಅಂತ ಹೇಳಿ. ತೆಂಗಿನಕಾಯಿ ಕಟ್ಟೋದು ಒಂದು ಹಿಂದಿನಿಂದ ಬಂದಂತಹ ಒಂದು ಸಂಪ್ರದಾಯ ಅಂತಾನೆ ಹೇಳ್ಬೋದು. ತೆಂಗಿನಕಾಯಿ ಅರ್ಥ ಯಾಕೆ ಕಟ್ತಾರೆ ಅನ್ನೋ ಅರ್ಥ ಅಂತ ಹೇಳಿದ್ರೆ ನಂಗೆ ಗೊತ್ತಿರೋ ಮಟ್ಟಿಗೆ ತೆಂಗಿನಕಾಯಿ ಅನ್ನೋದು ತುಂಬಾ ಗಟ್ಟಿಯಾಗಿರ್ತದೆ. ಮನುಷ್ಯನಲ್ಲಿರುವ ಅಂದ್ರೆ ನಮ್ಮಲ್ಲಿರುವ ಒಂದು ಅಹಂಕಾರವನ್ನು ಬಿಟ್ಟು, ಅಥವಾ ನನಗೆ ಹಣ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ನಾನು ಸೌಂದರ್ಯವಂತೆ ಸೌಂದರ್ಯವಂತ, ನನಗೆ ಆ ರೀತಿ ಈ ರೀತಿ ಹತ್ತು ಹಲವಾರು ರೀತಿ ಇದ್ರೆ ಕೂಡ ತಾಯಿ ನಾನು ಎಲ್ಲ ಕೂಡ ನಿನಗೆ ಅರ್ಪಿಸಿದ್ದೇನೆ, ನನ್ನ ಸಂಪೂರ್ಣ ದೇಹವನ್ನೇ ನಿನಗೆ ಅರ್ಪಿಸಿದ್ದೇನೆ, ಅಥವಾ ನನ್ನ ಸಂಪೂರ್ಣ ನನ್ನ ಶರೀರವನ್ನೇ ನೀನು ಕೊಟ್ಟಂತಹ ಭಿಕ್ಷೆ, ನಾನ್ ನಿನಗೆ ಶರಣಾಗಿದ್ದೇನೆ ತಾಯಿ, ಇನ್ನು ಮುಂದೆ ನನ್ನ ಜೀವನ ಅನ್ನೋದು ಈ ಒಂದು ನಿನ್ನ ಮುಂದೆನೆ ಇಟ್ಟಿದ್ದೇನೆ ಹೊರತಾಗಿ ನಾನು ಅದನ್ನು ನೀನೇ ಒಂದು ಪರಿಹಾರ ಕೊಡಿಸು, ನನ್ನ ಕಷ್ಟವನ್ನು ನಾನಿಲ್ಲಿ ಕಟ್ಟಿ ಹಾಕಿದ್ದೇನೆ, ಅಥವಾ ನನ್ನ ಎಲ್ಲಾ ಒಂದು ಅಹಂಕಾರ ಕೋಪ ಎಲ್ಲವನ್ನು ನಾನು ಬಿಟ್ಟು ನಿನಗೆ ಶರಣಾಗಿದ್ದೇನೆ ತಾಯಿ, ನನ್ನನ್ನು ರಕ್ಷಿಸು, ನನ್ನನ್ನು ಕಾಪಾಡು ಅನ್ನೋ ಒಂದು ಮನೋಭಾವದಿಂದ ಕಟ್ಟುತ್ತಾರೆ. ಇನ್ನು ಕೆಲವರು ಅದನ್ನು ಕೇಳಿದ ತಕ್ಷಣ ಮನಸ್ಸಲ್ಲಿ ಏನೇನೋ ಅನ್ಕೊಂಡು ಹೋಗಿ ಆ ಕೆಟ್ಟದ್ದನ್ನೇ ಮಾಡ್ಕೊಂಡು ಹೋಗಿ ಆ ರೀತಿ ಕಟ್ಟಿದ್ರೆ ತಾಯಿ ಖಂಡಿತವಾಗಿ ಒಳ್ಳೆಯ ಒಳ್ಳೆಯ ಮನಸ್ಸಿನಿಂದ ಅಂತ ಹೇಳಿದ್ರೆ ಯಾರಿಗೆ ಕೂಡ ಅನ್ಯಾಯವನ್ನು ಬಯಸದೆ ತನಗೆ ಸಾವಿರ ಕಷ್ಟ ಇದ್ರೆ ಕೂಡ ಕಷ್ಟದಲ್ಲೂ ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸುತ್ತಾ ತಾಯಿಯ ಒಂದು ಆಶೀರ್ವಾದ ಯಾವ ರೀತಿ ಪಡಿಬೇಕಂತ ಹೇಳಿದ್ರೆ, ನನಗೆ ಏನು ಬೇಕು ಅನ್ನೋದನ್ನ ಮಾತ್ರ ನಾವು ಪಡಿಬೇಕು ಅಂತ ಹೇಳಿದ್ರೆ, ಆ ಇನ್ಯಾರು ಹಾಳಾಗ್ಬೇಕು ಅವರದ್ದು ನನಗೆ ಬರ್ಬೇಕು ಅಂತ ಹೇಳಿದ್ರೆ ಖಂಡಿತ ದೇವರು ಒಪ್ಪಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂದು ನಮಗೆ ಸಿಗುದಿಲ್ಲ ಆ ಒಂದು ಫಲಿತಾಂಶ ಅಂತಾನೆ ಹೇಳ್ಬೋದು. ಅಂತ ಹೇಳಿದ್ರೆ ಆ ತೆಂಗಿನಕಾಯಿ ಕಟ್ಟಿ ಬಂದ್ಮೇಲೆ ಕೆಲವೇ ಒಂದು ದಿನಗಳಲ್ಲಿ ಅದು ನಮಗೆ ಖಂಡಿತವಾಗಿಯೂ ರಿಸಲ್ಟ್ ಸಿಗ್ತದಂತಾನೆ ಹೇಳ್ಬೋದು. ತಾಯಿ ಅನುಗ್ರಹ ತುಂಬಾ ಒಂದು ಎಂತ ಹೇಳಿದ್ರೆ ತುಂಬಾ ಕಾರಣಿಕ ಅಂತಾನೆ ಹೇಳ್ಬೋದು. ಅಂತ ಹೇಳಿದ್ರೆ ತುಂಬಾ ಶಕ್ತಿ ಸ್ವರೂಪಿಣಿ ಅಂತಾನೆ ಹೇಳ್ಬೋದು. ಅಲ್ಲಿ ಹೋದ್ ಬಂದ್ಮೇಲೆ ಜೀವನದಲ್ಲಿ ತುಂಬಾ ಬದಲಾವಣೆಗಳಾಗ್ತದೆ, ಹೊಸ ದಾರಿಗಳು ಕಂಡು ಹುಡುಕ್ತೇವೆ. ಅಷ್ಟಲ್ಲದೆ ಧೈರ್ಯ ಬರ್ತದೆ, ನನ್ ಜೊತೆ ತಾಯಿ ಇದ್ದಾಳೆ ಅನ್ನೋ ಒಂದು ನಂಬಿಕೆ ಬರ್ತದೆ. ಅಷ್ಟೇ ಅಲ್ಲದೆ ಸತ್ಯದ ಮಾರ್ಗದಲ್ಲಿ ನಡಿತೇವೆ. ಸತ್ಯದ ಮಾರ್ಗವನ್ನು ತಾಯಿ ನಮಗೆ ತೋರಿಸ್ತಾಳೆ. ನಾವೆಷ್ಟೇ ಒಂದು ಆ ಎಲ್ಲಿಂದಲೂ ಅಲ್ಲಿ ತುಂಬಾ ಜನ ಬರ್ತಾರೆ. ಅದು ನಾನು ಸಂಡೇ ಹೋಗಿದ್ದೆ, ತುಂಬಾ ರಶ್ ಅಂತ ಹೇಳಿದ್ರೆ ತುಂಬಾ ರಶ್. ಆದ್ರೆ ಮನಸ್ಸಲ್ಲಿ ಒಂದಿತ್ತು, ತಾಯಿಯನ್ನು ನೋಡ್ಬೇಕನ್ನೋ ಆಸೆ, ಬಯಕೆ, ಅಥವಾ ತಾಯಿ ಹತ್ರ ನನ್ನ ಎಲ್ಲಾ ಕಷ್ಟಗಳನ್ನು ಹೇಳ್ಕೊಂಡು ಒಂದ್ಸಲ ಕಣ್ಣೀರ್ ಹಾಕಿ ಬಿಡು ಅನ್ನುವಷ್ಟು ಒಂದು ಬೇಜಾರ್ ಅನ್ನೋದು ಅಥವಾ ಒಂದು ತವಕ ಅನ್ನೋದು ಇದ್ದೇ ಇರ್ತದಲ್ವಾ. ಹಾಗೆ ನೋಡಿದಾಗ ಸಂಡೇ ನಾನು ಒಂದು ಆರು ಗಂಟೆಗೇನೋ ಹೋಗಿದ್ದೆ, ತುಂಬಾ ರಶ್. ಸಂಡೇ ಹೋದ್ರೆ ತುಂಬಾ ರಶ್ ಇರ್ತದೆ. ಮತ್ತೆ ನಾನು ಆಗ ಹೋದಾಗ ಏನೋ ಒಂದು ಅಂದ್ರೆ ಹಬ್ಬ ಹರಿದಿನದಲ್ಲೇ ಹೋಗಿದ್ದೆ ಅನ್ಸುತ್ತೆ. ಆ ಟೈಮಲ್ಲೇ ತುಂಬಾ ರಶ್ ಇತ್ತು. ಮತ್ತೆ ಹೋಗುವಾಗ ಕೂಡ ಅಷ್ಟೇ, ನಾನು ತುಂಬಾ ಜನರನ್ನ, ಎಲ್ಲರೂ ಕೂಡ ಆ ತರನೇ ಅಂತ ನಾನು ಹೇಳಲ್ಲ. ಕೆಲವರು ಅದರಲ್ಲಿ ಏನಂತ ಹೇಳಿದ್ರೆ ಲೈನ್ ಅಲ್ಲಿ ನಿಂತ್ಕೊಳ್ಳಾಗ ತುಂಬಾ ರಶ್ ಇರ್ತದೆ. ಆ ಲೈನ್ ಅಲ್ಲಿ ನಿಂತ್ಕೊಂಡಾಗ ತಾಯಿ ಸ್ಮರಣೆ ಮಾಡಿ ಬಂದ ಬೇಡಿಕೆಗಳನ್ನು ನೀವು ಹೇಳ್ಕೊಳ್ಳಿ, ಅಥವಾ ನಾಮ ಸ್ಮರಣೆ ಮಾಡಿ ತಾಯಿಯ ಒಂದು ನನ್ನೆಲ್ಲ ಕಷ್ಟ ನಾನು ನಿನಗೆ ಒಂದು ಆ ಸಂಪೂರ್ಣವಾಗಿ ನಾನು ನಿನಗೆ ಶರಣಾಗಿದ್ದೇನಮ್ಮ, ನನ್ನದನ್ನೋದು ಏನು ಕೂಡ ಇಲ್ಲ, ನನಗೆ ಮುಂದಿನ ದಾರಿ ತೋರಿಸು, ಒಳ್ಳೆಯ ದಾರಿ ತೋರಿಸು, ಅಥವಾ ನನಗೆ ಎಷ್ಟೇ ಕೆಟ್ಟದ್ ಮಾಡಿದ್ರೆ ಕೂಡ ನನಗೆ ನೀನಿದೆ ಅನ್ನೋ ನಂಬಿಕೆ ಇದೆ ಅಂತ ಹೇಳಿ ಸಂಪೂರ್ಣವಾಗಿ ನಾವು ಒಂದು ಆ ಲೈನ್ ಅಲ್ಲಿ ತಾಯಿಯ ಒಂದು ಪಾದಕ್ಕೆ ಹೋಗೋ ತನಕ ಕೂಡ ನಾವೊಂದು ದೇವರ ಸ್ಮರಣೆ ಅಥವಾ ತಾಯಿಯ ಒಂದು ಸ್ವರೂಪವನ್ನು ನಮ್ಮಲ್ಲೇ ನಾವು ಕಂಡುಕೊಳ್ಬೇಕು. ಅಲ್ಲಿ ಯಾವ ರೀತಿಯಾಗಿ ಇರ್ತಾರಂತ ಹೇಳಿದ್ರೆ, ಮಕ್ಕಳಾದವರು ಅಷ್ಟೇ, ಚಿಕ್ಕ ಮಕ್ಕಳಿಗಾದ್ರೆ ಗೊತ್ತಾಗಲ್ಲ, ಆದ್ರೆ ಒಂದು ಏಜಿಗೆ ಬಂದವರು ಕೂಡ ಅಷ್ಟೇ, ಇನ್ಯಾವುದೋ ಬೇಡದ ರೀತಿಯ ಒಂದು ಹುಡುಗರಾಗಿರ್ಬೋದು ಹುಡುಗಿಯರಾಗಿರ್ಬೋದು, ಬೇಡದ ವಿಷಯಗಳನ್ನಲ್ಲಿ ಮಾತನಾಡೋದು, ಇನ್ನೊಬ್ರಿಗೆ ಟೀಕೆ ಮಾಡೋದು, ಅಥವಾ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದು, ಮೊಬೈಲ್ ಒತ್ತೋದು, ಹೀಗೆ ಕೆಟ್ಟ ಚಟಗಳನ್ನು ಅಲ್ಲಿ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಇನ್ನೊಬ್ಬರ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತವೆ. ನಮ್ಮ ಧರ್ಮ ಸಂಸ್ಕೃತಿ ಅನ್ನೋದನ್ನು ನಾವು ಬೆಳೆಸ್ಬೇಕು. ಹಾಗಾಗಿ ನಾನು ಕಂಡಂತಹ ಅದೊಂದು ಕೆಲವು ಕೆಟ್ಟ ಒಂದು ನನಗೆ ಅದು ಇಷ್ಟ ಆಗಲ್ಲ. ಯಾಕಂತ ಹೇಳಿದ್ರೆ ದೇವಸ್ಥಾನಕ್ಕಂತ ಹೋದಾಗ ಎಲ್ಲಿಲ್ಲದ ದೂರದ ಒಂದಿಂದ ಬಂದಿರ್ತಾರೆ, ಅವರಿಗೆ ಒಂದು ಅವರೊಂದು ಏನೋ ಬೇಡ್ಕೊಳ್ತಾ ಇರ್ತಾರೆ, ಅವರಿಗೆ ಅಡ್ಡಿ ಆಗ್ಬೇಡಿ. ಅಷ್ಟೇ ಅಲ್ಲದೆ ಕೆಲವರು ತುಂಬಾ ಅಂತ ಹೇಳಿದ್ರೆ ತಾಯಿ ಹತ್ರ ಹೇಳ್ಕೊಳ್ಳೋದು ಇನ್ಯಾರ ಹತ್ರ ಹೇಳ್ಕೊಳ್ಳುವಂತಹ ಸಂಕಷ್ಟಗಳು ಬಂದಿರ್ತಾರೆ. ಹಾಗಾಗಿ ಅಂಥವರಿಗೆಲ್ಲ ಅಡ್ಡಿ ಕೊಡ್ಬೇಡಿ. ನಿಮ್ಗೆ ಆ ದೇವಸ್ಥಾನಕ್ಕೆ ಹೋಗುವ ಏನು ಒಂದು ನಿರ್ಧಾರ ಇಟ್ಕೊಂಡು ಹೋಗಿರ್ತೀರ, ಏನು ಒಂದು ನಿಮ್ಮ ಪ್ರಾರ್ಥನೆ ಅಥವಾ ಒಂದು ನಿಮ್ಮದೇನೋ ಒಂದು ಪರಿಹಾರ ಹುಡುಕ್ಲಿಕ್ಕೆ ಅಲ್ಲಿ ಹೋಗಿರ್ತೀರ, ಅದನ್ನು ಮಾತ್ರ ಮಾಡಿ. ಯಾಕಂದ್ರೆ ಬೇರೆ ಸಮಯದಲ್ಲಿ ನಿಮಗೆ ಸಮಯಗಳಿರ್ತವೆ, ಬೇರೆ ಜಾಗಗಳನ್ನೋದು ಇರ್ತದೆ. ನಿಮಗೆ ಆದಂತಹ ಜಾಗಗಳಲ್ಲಿ ಅಲ್ಲಿ ಇದು ಮಾಡಿ, ಹೊರತಾಗಿ ಆ ದೇವಸ್ಥಾನದಲ್ಲಿ ದಯವಿಟ್ಟು ಯಾರು ಕೂಡ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಷ್ಟೇ ಅಲ್ಲದೆ ಈಗ ಕೆಲವೊಂದು ಕಡೆ ದೇವಸ್ಥಾನದಲ್ಲಿ ನೀವು ಫೋಟೋಗಳನ್ನು ತೆಗಿಬೇಡಿ ಅಂತ ಹೇಳ್ತಾರೆ. ಅದು ಜಾಸ್ತಿ ಹೊರಗಡೆ ಎಲ್ಲ ಅಲೋ ಮಾಡ್ತಾರೆ, ಆದ್ರೆ ಗರ್ಭಗುಡಿಯಲ್ಲಿ ಯಾರಿಗೆ ಕೂಡ ಕೊಡುದಿಲ್ಲ ಅಂತ ಹೇಳಿದ್ರೆ ಆ ಅದು ಬೇರೆ ರೀತಿಯ ಒಂದು ಕಾರಣನೂ ಇರ್ಬೋದು. ಬೇಡ ಅಂತ ಹೇಳಿದ್ಮೇಲೆ ಅದನ್ನು ಬಿಟ್ಟು ಬಿಡ್ಬೇಕು. ಅದನ್ನು ಎಂತ ಹೇಳ್ತಾರೆ, ವಿರುದ್ಧವಾಗಿ ನಾವು ಅವರಿಗೆ ವಿರುದ್ಧವಾಗಿ ನಾವು ಮೊಬೈಲ್ಗಳನ್ನು ಬಳಸುವುದು, ಫೋಟೋಗಳನ್ನು ತೆಗೆಯುವುದು, ಅದೆಲ್ಲ ಮಾಡುವುದು ತುಂಬಾ ದೊಡ್ಡ ತಪ್ಪು. ತಾಯಿ ನಮ್ಮನ್ನು ಪರೀಕ್ಷಾ ಪರೀಕ್ಷಿಸ್ತಿರ್ತಾರೆ ಅಂತ ಹೇಳಿದ್ರೆ ತನ್ನ ತನಗೆ ನೋಡುವಂತಹ ಬಂದ ಮಕ್ಕಳು ಈ ರೀತಿ ಮಾಡಿದ್ರೆ ತಾಯಿಗೆ ತುಂಬಾ ಒಂದು ದುಃಖ ಆಗ್ತದೆ, ನನ್ನ ಮಕ್ಕಳು ಈ ರೀತಿಯ ಅಂತ ಹೇಳಿ. ಹಾಗಾಗಿ ತಪ್ಪುಗಳನ್ನು ಮಾಡ್ಬೇಡಿ, ತಾಯಿ ಅನುಗ್ರಹ ಪಡೀರಿ. ಅಷ್ಟಲ್ಲದೆ ಜೀವನದಲ್ಲಿ ಸಂತೋಷ ಹೊಂತೀರಾ. ಯಾವತ್ತೂ ಕೂಡ ನಂಬಿಕೆ ಇಟ್ಟು ಮಾಡಿ. ಯಾಕಂತ ಹೇಳಿದ್ರೆ ನಾವು ಸಾವಿರ ತೆಂಗಿನಕಾಯಿ ಕಟ್ಟಿದ್ರೆ ಕೂಡ ನಮಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ವ್ಯರ್ಥ ಆಗ್ತದೆ. ಹಾಗಂತ ಒಳ್ಳೆಯ ಮನಸ್ಸು ಅಥವಾ ನನಗೆ ನಂಬಿಕೆ ಇದೆ, ತಾಯಿ ನನಗೆ ಸಂಪೂರ್ಣವಾಗಿ ಮಾಡ್ತಾರೆ ಅಂತ ಹೇಳಿ ನೀವು ಮನೆಯಿಂದ ಹೊರಡುವಾಗ್ಲೇ ತಾಯಿ ಅನುಗ್ರಹ ಪಡೆದು ನೀವು ಹೋದ್ರೆ ನಿಮ್ಮ ನೀವು ಅನ್ಕೊಂಡ ಎಲ್ಲಾ ಒಂದು ಆಸೆ ಬಯಕೆಗಳೆಲ್ಲ ಸಂಪೂರ್ಣವಾಗಿ ತಾಯಿ ನೆರವೇರಿಸ್ತಾರೆ. ನಂಬಿಕೆ ಅನ್ನೋದು ತುಂಬಾ ಅಗತ್ಯವಾಗಿ ಬೇಕಾಗಿರ್ತದೆ. ಹಾಗಾಗಿ ತಾಯಿ ಅನುಗ್ರಹವನ್ನೆಲ್ಲರೂ ಕೂಡ ಪಡೀರಿ. ಮತ್ತೆ ಅಲ್ಲಿ ಹೋದ್ಮೇಲೆ ಒಂದು ಒಳ್ಳೆಯ ವಾತಾವರಣ, ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ತಾಯಿ ಮುಂದೆ. ಅಲ್ಲಿ ದರ್ಶನಕ್ಕೆಲ್ಲ ಅಂತ ಹೇಳಿದ್ರೆ ಜಸ್ಟ್ ಅಲ್ಲಿ ತುಂಬಾ ರಶ್ ಇರುತ್ತೆ ಅಲ್ವಾ, ಹಾಗಾಗಿ ಬೇಗನೆ ಈ ಕಡೆ ಕಳಿಸ್ತಾರೆ ಅಂತ ಹೇಳಿದ್ರೆ ರಿಟರ್ನ್ ಬರ್ಲಿಕ್ಕೆ ಕಳಿಸ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಹೋದ್ಮೇಲೆ ತಾಯಿ ಮುಂದೆ ಕುತ್ಕೊಂಡು ಸ್ವಲ್ಪ ನಿಮ್ಮ ಏನು ಒಂದು ನೋವುಗಳಿವೆ, ಸಂಕಷ್ಟಗಳಿವೆ ಅಥವಾ ಏನ್ ಅದಕ್ಕೆ ಪರಿಹಾರ ಅಂತ ಹೇಳಿ ನೀವು ಮನಸ್ಸಲ್ಲೇ ಒಂದು ಪ್ರಾರ್ಥನೆ ಮಾಡಿ, ಒಂದು ಹತ್ತು ನಿಮಿಷ ಕಣ್ಣು ಮುಚ್ಚಿ ಧ್ಯಾನ ಮಾಡಿ, ಅಥವಾ ತಾಯಿಯನ್ನು ಕೇಳಿ, ನನಗೆ ಇಂತಹ ಕಷ್ಟದಲ್ಲಿದ್ದೇನಮ್ಮ, ನೀನೇ ಪರಿಹರಿಸು ಅಥವಾ ನೀನೇ ಕಾಪಾಡು ಅಂತ ಹೇಳಿ ಸಂಪೂರ್ಣವಾಗಿ ನಿಮ್ಮನ್ನು ನೀವು ತಾಯಿಗೆ ಅರ್ಪಿಸಿ. ಆಗ ತಾಯಿ ನಿಮಗೆ ಒಂದು ಒಳ್ಳೆಯ ದಾರಿ ಅಥವಾ ಒಳ್ಳೆಯ ಮಾರ್ಗವನ್ನು ಖಂಡಿತವಾಗಿ ತೋರಿಸ್ತಾರಂತಾನೆ ಹೇಳ್ಬೋದು. ಯಾರೆಲ್ಲ ಭೇಟಿ ಕೊಟ್ಟಿಲ್ಲ ಒಂದು ಬಾರಿ ಭೇಟಿ ಕೊಡಿ. ಇಂತಹ ದೇವಸ್ಥಾನ ಮತ್ತೆ ದೇವರ ಮಹಿಮೆ ಕರ್ನಾಟಕದಲ್ಲಿದ್ದು ನಾವು ಹೋಗದಿದ್ರೆ ಅದು ವ್ಯರ್ಥ ಅಂತಾನೆ ಹೇಳ್ಬೋದು. ಹಾಗಾಗಿ ಒಂದು ದೇವಸ್ಥಾನಗಳಿಗೆ ಭೇಟಿ ಕೊಡಿ. ನಿಮ್ಮ ನೋವುಗಳನ್ನು ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳೋಕ್ಕಿಂತ ದೇವರ ಹತ್ರ ಹೇಳಿ ಹಂಚ್ಕೊಳ್ಳಿ. ಅವ್ರು ಯಾರ ಹತ್ರ ಕೂಡ ಹೇಳಲ್ಲ, ಹೊರತಾಗಿ ನಮಗೆ ಸೊಲ್ಯೂಷನ್ ಪರ್ಮನೆಂಟ್ ಅನ್ನೋದು ದೇವರು ಕೊಟ್ಟೆ ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ಹೋಗಿ. ಹಾಗೆ ಕೆಟ್ಟದನ್ನು ಯಾರಿಗೂ ಕೂಡ ಮಾಡ್ಬೇಡಿ. ಹಾಗಾಗಿ ಆ ಕೆಟ್ಟದನ್ನು ಮಾಡಿದ್ರೆ ಪ್ರತಿಯಾಗಿ ನಮಗೆ ಬಡ್ಡಿ ಸಮೇತ ಮತ್ತೆ ಸಿಗ್ತದ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಎಲ್ಲರಿಗೂ ಕೂಡ ಇರ್ಲಿ ಅಂತ ನಾನು ಯಾವತ್ತೂ ಕೂಡ ಪ್ರಾರ್ಥಿಸ್ತೇನೆ.
ಇಂತಹ ಒಂದು ಒಳ್ಳೆಯ ದೇವಸ್ಥಾನಗಳ ಬಗ್ಗೆ ಅಥವಾ ದೇವರ ಪವಾಡ ಅಥವಾ ಅಲ್ಲಿ ಹೋಗಿ ಏನು ಹರಕೆ ಕಟ್ಟಿದ್ಮೇಲೆ ನಮ್ಮ ಆಸೆಗಳು ನೆರವೇರ್ತದೆ ಮತ್ತೆ ಅದರ ಅರ್ಥ ಏನು ಅನ್ನೋದನ್ನ ನಾನು ಸಂಪೂರ್ಣವಾಗಿ ತಿಳಿಸ್ತೇನೆ. ಯಾವ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ವಿಡಿಯೋ ಬೇಕು ಅದು ಖಂಡಿತವಾಗಿಯೂ ನಾನು ಮಾಡ್ತೇನೆ. ನೀವು ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನ ತಿಳ್ಕೊಂಡು ಅಥವಾ ನನಗೆ ತಿಳಿದ ಮಟ್ಟಿಗೆ ನಾನು ಎಲ್ಲವನ್ನು ಒಂದು ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಳ್ತೇನೆ. ತಾಯಿ ಚಾಮುಂಡೇಶ್ವರಿ ಅನುಗ್ರಹ ನಮ್ಮೆಲ್ಲರ ಮೇಲೆ ಕೂಡ ಸದಾ ಇರ್ಲಿ ಅಂತ ಆಶಿಸ್ತಾ ಇಲ್ಲಿಗೆ ಇದನ್ನು ನಾನು ಗೊತ್ತಿದ್ದ ಮಟ್ಟಿಗೆ ನಾನು ಒಂದು ಮಾಹಿತಿ ಹಂಚ್ಕೊಂಡಿದ್ದೇನೆ. ಇದರಲ್ಲಿ ಏನೇ ತಪ್ಪುಗಳಿದ್ರು ಅಥವಾ ಏನೇ ಒಂದು ಮಿಸ್ಟೇಕ್ಸ್ ಆದ್ರೂ ಅದು ದಯವಿಟ್ಟು ಅದನ್ನು ಕ್ಷಮಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.